ಶಿಡ್ಲಘಟ್ಟ ತಾಲೂಕಿನ ಎಚ್ ಕ್ರಾಸ್ ಬಳಿಯ ಕುಮ್ಮಿಗಾನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಸಿಂಚನಾ ಪ್ಯಾಲೇಸ್ನಲ್ಲಿ ಕರ್ನಾಟಕ ಆದಿಜಾಂಬ ಸೇವಾ ಸಂಘಟನೆ ಉದ್ಘಾಟನೆ ಸಮಾರಂಭವು ಭಾನುವಾರ ವಿಜೃಂಭಣೆಯಿಂದ ನೆರವೇರಿತು.
ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಾವು ಮನೆ ಮನೆ ಹೋಗಿ ಬರ್ತಾರ ಎಲ್ಲರೂ.
ಆಹಾರ ನಾಗರಿಕ ಪೂರೈಕೆ ಸಚಿವ ಕೆಎಚ್ ಮುನಿಯಪ್ಪ ಅವರು ದೀಪ ಬೆಳಗಿಸಿ ಸಮಾರಂಭಕ್ಕೆ ಚಾಲನೆ ನೀಡಿದರು. ಶೋಷಿತ ಸಮುದಾಯಗಳ ಶೈಕ್ಷಣಿಕ ಮತ್ತು ಆರ್ಥಿಕ ಪ್ರಗತಿ ಮುಖ್ಯವಾಗಿದೆ. ಅಂಬೇಡ್ಕರ್ ಅವರ ಆಶಯವನ್ನು ನನಸು ಮಾಡಲು ವಿದ್ಯಾಭ್ಯಾಸವೇ ಆಯುಧ. ನಿಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡುವುದರೊಂದಿಗೆ ಸಮಾಜವನ್ನು ಕೌಶಲ್ಯಯುತವಾಗಿ ಶಕ್ತಿ ಹೊಂದಿಸಬೇಕು. ಸಮುದಾಯಗಳ ಏಕತೆ ಮತ್ತು ಪ್ರಗತಿಗೆ ಒತ್ತು ನೀಡುತ್ತಾ ಇಂತಹ ಸಂಘಟನೆಗಳು ನಿಜವಾದ ಪರಿವರ್ತನೆಯ ಸಂಕೇತವಾಗಿವೆ. ಶೋಷಿತ ಸಮುದಾಯಗಳು ಶಕ್ತಿ ಮತ್ತು ಜ್ಞಾನ ಹೊಂದಿದಾಗ ಸಮಾಜದಲ್ಲಿ ಸಮಾನತೆ ಮತ್ತು ನ್ಯಾಯ ಸ್ಥಾಪನೆ ಸಾಧ್ಯ ಎಂದು ಆಹಾರ ನಾಗರಿಕ ಪೂರೈಕೆ ಸಚಿವ ಕೆಎಚ್ ಮುನಿಯಪ್ಪ ಹೇಳಿದರು.
ಒಂದೇ ಒಂದೇ ತಾರೀಕು ಹೋರಾಟ ಇರಬೇಕು. ಹೋರಾಟ ಇಲ್ಲದಿದ್ದರೆ ನಮ್ಮ ಯಾರು ಕೇಳೋದಿಲ್ಲ. ಹೋರಾಟ ಸನ್ಮಾರ್ಗದಲ್ಲಿ, ರೈಟ್ ಪಾತ್ನಲ್ಲಿ, ಒಳ್ಳೆಯ ದಾರಿಯಲ್ಲಿ ಹೋರಾಟ ಮಾಡಬೇಕು. ಎಲ್ಲಿವರೆಗೂ ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವಂಥ ಸಂವಿಧಾನದಲ್ಲಿ ಸಮಬಾಳು, ಸಮಜೀವನ, ಸಮಾನತೆಯನ್ನು ಕಂಡುಕೊಳ್ಳೋಕ್ಕಾಗೋದಿಲ್ವೋ ಅಲ್ಲಿವರೆಗೂ ಕೂಡ ಹೋರಾಟ ನಿಲ್ಲಕ್ಕಾಗಲ್ಲ. ನಿರಂತರವಾಗಿ ಹೋರಾಟ ನಡೀಬೇಕು. ನಡೆಯೋದು ಸನ್ಮಾರ್ಗದಲ್ಲಿ. ಒಂದು ವಿಷಯ ನಿಮಗೆ ತಿಳಿದಿರಲಿ, ಕರ್ಕೊಂಬರೋದು ವಿದ್ಯಾ ಪೂರ್ವದಲ್ಲಿ ಮಹಾತ್ಮ ಗಾಂಧೀಜಿಯವರು ಒಂದು ಮಾತನ್ನು ಹೇಳ್ತಾರೆ. ಈ ರಾಷ್ಟ್ರದಲ್ಲಿ ಯಾಕೆ ಸ್ವತಂತ್ರ ಬೇಕಂದ್ರೆ, ಈ ರಾಷ್ಟ್ರದ ಕಟ್ಟಕಡೆಯ ವ್ಯಕ್ತಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮಾನತೆಯನ್ನು ಕಂಡುಕೊಳ್ಬೇಕು, ಅದಕ್ಕೆ ಸ್ವಾತಂತ್ರ್ಯ ಬೇಕು. ತನ್ನ ನಿರಂತರ ಹೋರಾಟ, ಎಲ್ಲವನ್ನು ಸರ್ವಸ್ವವನ್ನು ತ್ಯಾಗ ಮಾಡಿ ಈ ರಾಷ್ಟ್ರಕ್ಕಾಗಿ ಅವರು ಹೋರಾಟವನ್ನು ಸಂದರ್ಭ ರೌಂಡ್ ಟೇಬಲ್ ಕಾನ್ಫರೆನ್ಸ್ ವಿಷಯದಲ್ಲಿ ಭಿನ್ನ ಭಿನ್ನವಾಗಿ ಮಾತಾಡ್ತಾರೆ. ಅವರ ಭಾವನೆ ಏನಂದರೆ, ಈ ಭಾರತ ಸ್ವಾತಂತ್ರ್ಯಕ್ಕೆ ಕಾರಣಭೂತರಾದಂಥ ಹಿಂದೂ, ಮುಸಲ್ಮಾನರು, ಕ್ರೈಸ್ತರು, ಬುದ್ಧರು, ಜೈನರು, ಪಾರಸಿಕರು, ನಾವೆಲ್ಲ ಭಾರತೀಯರು, ನಾವೆಲ್ಲ ಅಣ್ಣತಮ್ಮಂದಿರಾಗಿರಬೇಕು, ಒಟ್ಟಾಗಿರಬೇಕು, ಒಡೆದು ಹೋಗಬಾರ್ದು ಅನ್ನೋ ಚಿಂತನೆ. ರೌಂಡ್ ಟೇಬಲ್ ಕಾನ್ಫರೆನ್ಸಲ್ಲಿ ನಮಗೆ ಸಪರೇಟ್ ಹಾಕಬೇಕು, ಓಟ್ ಹಾಕಬೇಕು, ನಮಗೆ ರಕ್ಷಣೆ ಇಲ್ಲ, ನಮ್ಮನ್ನು ಯಾರು ಕಾಪಾಡಲ್ಲ, ನಾವು ಸಪರೇಟ್ ಮಾಡ್ಕೊಳ್ಬೇಕು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇಳಿದಾಗ ಅವ್ರು ಹೇಳ್ತಾರೆ, ನಾವೆಲ್ಲ ಒಟ್ಟಿಗೆ ಇರೋಣ.
ಒಟ್ಟಿಗೆ ಇದ್ದು ನಿಮಗೆ ಬೇಕಾಗಿರೋ ಸೌಲಭ್ಯವನ್ನು ಕೊಡೋಣ, ಸಮರ್ಪಕವಾಗಿ ಸಮಾನತೆಯನ್ನು ಕಟ್ಕೊಡೋಣ. ಯಾವುದೇ ಕಾರಣದಿಂದ ನಾವು ಬೇರೆಯವರು ಬೇಡ ಅನ್ನೋ ಉದ್ದೇಶಕ್ಕೆ ಅವರು ಹೇಳಿದಂತೆ ಬೇರೆಯವರು ತಿರುಗಿಸಿ ಬೇರೆ ಬೇರೆ ಹೇಳ್ತಾರೆ. ನಾನು ಕೂಡ ಅರಿತಿದ್ದೀನಿ ನಾನು.
ಕಾರ್ಯಕ್ರಮದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಗೌರವ ಸಲ್ಲಿಕೆ. ಕರ್ನಾಟಕದ ಪ್ರಸಿದ್ಧ ಕಲಾವಿದರು ಡಾಕ್ಟರ್ BR Ambedkar ಅವರ ಗೀತೆಗಳನ್ನು ದಲಿತ ಸಂಘರ್ಷ ಸಮಿತಿ ಸಂಚಾಲಕ ಚಲಪತಿ ತಂಡ ಗಾಯನ ಮಾಡಿ ಆಕರ್ಷಿಸಿದರು. ಸಮಾರಂಭದಲ್ಲಿ ಸಂವಿಧಾನ ಪೀಠಿಕೆಗಳನ್ನು ವಾಚಿಸುವ ಮೂಲಕ ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸಲಾಯಿತು. ಆನಂದಮುನಿ ಸ್ವಾಮೀಜಿ ಮಾತನಾಡುತ್ತಾ, ಜಾಂಬವ ನಮ್ಮ ಕುಲದೈವ. ರಾಮಾಯಣ ಮತ್ತು ಮಹಾಭಾರತದ ಕಥೆಗಳಲ್ಲೂ ಈ ಮಹಾಶ್ರೇಷ್ಠ ದೇವರ ಪ್ರಸ್ತಾಪ ಇದೆ. ಆದಿಜಾಂಬವ ಸಂಘಟನೆ ನಮ್ಮ ಇತಿಹಾಸ ಮತ್ತು ಪರಂಪರೆಯನ್ನು ಉಳಿಸಿಕೊಳ್ಳಲು ತವರಾಗಿದೆ ಎಂದು ಹೇಳಿದರು.
హనుమంతుడు వృద్ధుడైన జాంబవంతుని కడకు చేరి వినమ్రుడై ఆయన పాదములను యథావిధిగా ప్రణమిల్లెను. మనమంతా ఆంజనేయుని పూజిస్తాం, అవునా కాదా? ఆంజనేయుడు పూజించిండేది ఎవరిని? జాంబవంతుణ్ణి. దేవుళ్ళ చేతనే పూజింపబడినటువంటి ఆ మూల పురుషుడు పేరు పెట్టి మీరు ఈ విధంగా చేయడం అనేది నాకు నచ్చింది, నాకు నచ్చింది. ఎందుకంటే ఆయన సాక్షాత్తు మన కులానికి గురువు, మన కులానికి గురువు. దీంట్లో గురువు లేరు అని రాసి ఉంటారు, ఇది తెలియదు మీకు.
ಕರ್ನಾಟಕದ ಆದಿಜಾಂಬವ ಸಂಘದ ಅಧ್ಯಕ್ಷ ನರಸಿಂಹಮೂರ್ತಿ ಮಾತನಾಡಿ, ಶೋಷಿತ ಸಮುದಾಯಗಳು ಆರ್ಥಿಕ, ಶೈಕ್ಷಣಿಕವಾಗಿ ಪ್ರಗತಿ ಹೊಂದಿ ಅಂಬೇಡ್ಕರ್ ಅವರ ಆಶಯದಂತೆ ವಿದ್ಯಾವಂತರಾಗಿ ಸಮಾಜ ಕಟ್ಟಬೇಕು ಎಂದು ಹೇಳಿದರು. ಸಮಾಜ ಸಾಧಕರಿಗೆ ಗೌರವ. ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಮುನಿವೆಂಕಟಪ್ಪ, DKD ವಿಜೇತ ಶಶಾಂಕ್, ಸ್ವತಂತ್ರ ಹೋರಾಟಗಾರ ಅಮರಾವತಿ ಅಜ್ಜಪ್ಪ ಹಾಗೂ ಸಮುದಾಯದ ಸಾಧಕರಿಗೆ ಸನ್ಮಾನ ನೀಡಿ ಗೌರವ ಸಲ್ಲಿಸಲಾಯಿತು.
ಕರ್ನಾಟಕ ಆದಿಜಾಂಬವ ಸೇವಾ ಸಂಘದ ವತಿಯಿಂದ.
ಕಾರ್ಯಕ್ರಮದಲ್ಲಿ ಸಮುದಾಯದ ವಿದ್ಯಾರ್ಥಿಗಳಿಗೆ SLC ಮತ್ತು PUC ವಿದ್ಯಾರ್ಥಿಗಳಿಗೆ ಸುಮಾರು 60ರಿಂದ 70 ಜನ ವಿದ್ಯಾರ್ಥಿಗಳನ್ನು ಗುರುತಿಸಿ ಪ್ರೋತ್ಸಾಹಧನ ನೀಡಿದರು. ಮೆರವಣಿಗೆ ಮತ್ತು ದಲಿತ ಒಗ್ಗಟ್ಟು ಪ್ರದರ್ಶನ. ಎಚ್ ಕ್ರಾಸ್ ವೃತ್ತದಿಂದ ಬೃಹತ್ ಮೆರವಣಿಗೆ ಮೂಲಕ ದಲಿತರ ಒಗ್ಗಟ್ಟನ್ನು ಪ್ರದರ್ಶಿಸಲಾಯಿತು. ಅಂಬೇಡ್ಕರ್, ಜೈ ಭೀಮ್ ಘೋಷಣೆಗಳು ಮೊಳಗಿದವು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನಾ ರಾಜೇಗೌಡ ಮಾತನಾಡಿ, ನಾವು ಸೇವಿಸುವ ಗಾಳಿಗೆ ಇಲ್ಲದ ಕುಲ, ನಾವು ಕುಡಿಯುವ ನೀರಿಗಿಲ್ಲದ ಕುಲ, ಸ್ವಲ್ಪ ದಿನ ಬದುಕಿ ಬಾಳುವ ನಮಗೇಕೆ ಕುಲ, ನಾನು ನನ್ನ ಮಾದಿಗ ಸಮುದಾಯದ ಜೊತೆ ಇರುತ್ತೇನೆ ಎಂದು ಹೇಳಿದರು.
ಮಾಡಿರುವಂಥ ಮಹಾ ಪುರುಷ ಆತನು. ರಾಮಾಯಣದಲ್ಲಿ ಸೀತಾಮಾತೆಯನ್ನ ಲಂಕೆಯಿಂದ ಕರೆತರುವುದರಲ್ಲಿ ಮುಖ್ಯವಾದಂಥ ಪಾತ್ರವನ್ನು ಜಾಂಬವಂತ ವಹಿಸ್ತಾರೆ. ಅದೇ ರೀತಿ ನಮ್ಮ ಮಹಾಭಾರತದಲ್ಲಿ ಕೃಷ್ಣನ ಜೊತೆ ಒಂದು ಶಮಂತಕ ಮಣಿಗಾಗಿ ಹೋರಾಡಿದಂಥವರು ನಮ್ಮ ಜಾಂಬವಂತ.
ನಮ್ಮ ಮಾದಿಗ ಸಮಾಜದ ಮೂಲ ಪುರುಷ ಈ ಜಾಂಬವಂತ. ಇಂಥ ಜಾಂಬವಂತ ನಮ್ಮ ಎಲ್ಲರಿಗೂ ಮಾರ್ಗದರ್ಶಕರು, ನಮಗೆ ದಾರಿ ದೀರ್ಘಾಯುಷಿ ಈ ಜಾಂಬವಂತ. ಇವತ್ತು ಈ ಕರ್ನಾಟಕ ಆದಿ ಜಾಂಬವ ಸೇವಾ ಸಂಘದ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಸಾಮಾನ್ಯವಾಗಿ ಮೊದಲಿಂದ ನಡ್ಕೊಂಡ್ ಬಂದಿರೋದು ಕುಲ ಕುಲ ಕುಲವೆಂಬ ಕುಲಗಳ ಜಗಳಗಳೇ ನಡೀತಾ ಇದೆ. ಆದರೆ ನಾವು ಸೇವಿಸುವಂಥ ಗಾಳಿಗೆ ಯಾವುದೇ ಕುಲವಿಲ್ಲ, ನಾವು ಕುಡಿಯುವಂಥ ನೀರಿಗೆ ಯಾವುದೇ ಕುಲವಿಲ್ಲ. ಬಂದು ಹೋಗುವ ಈ 2 ದಿನದಲ್ಲಿ ಯಾಕೆ ಈ ಕುಲ ಅಂತ ನಾವು ಮಾತಾಡಬೇಕು? ಆದರೂ ಮೊದಲಿಂದ ನಡ್ಕೊಂಡ್ಬಂದು ಕೆಲವೊಂದು ಪಂಗಡಗಳು ಬಹಳ ನರಳದಂತಾಗಿದೆ.
ದಲಿತ ಮುಖಂಡ ವಿಶ್ವನಾಥ್ ಕರ್ನಾಟಕ ಆದಿಜಾಂಬವ ಸೇವಾ ಸಂಘಟನೆಗೆ ಶುಭಾಶಯಗಳು ಕೋರಿದರು.
ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಈ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ತಾವೆಲ್ಲ ಸೇರಿ ಒಂದು ಸಂಘಟನೆ ಕಟ್ಟಬೇಕು ಅಂತ ಒಂದು ದೃಢ ವಿಶ್ವಾಸದಿಂದ ನೀವೆಲ್ಲ ಕಾಯ್ತಾ ಇದ್ರಿ. ಆ ಒಂದು ಗಳಿಗೆ ಬಂದು ಉದ್ಘಾಟನೆ ಮಾಡಿದ್ದೀರ. ತುಂಬಾ ಅದ್ಭುತವಾದಂಥ ಕಾರ್ಯಕ್ರಮ ಎಲ್ಲ ಸಕ್ಸಸ್ಫುಲ್ ಆಗಿ ಆಗಿದೆ. ಆ ದೇವರ ಆಶೀರ್ವಾದ, ಬಂದಂಥ ಹಿರಿಯರ ಆಶೀರ್ವಾದ ನಿಮ್ಮ ಸಂಘದ ಮೇಲೆ ಇರಲಿ. ತಾವೆಲ್ಲ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಹಂತಕ್ಕೆ ಬೆಳೀಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ. ನಮ್ಮನ್ನು ಕರೆಸಿದ್ದಕ್ಕಾಗಿ, ನಮ್ಮ ಮುಖಾಂತರ ಒಂದು ಎರಡು ಮಾತು ಅವಕಾಶ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮ ಎಲ್ಲರಿಗೂ, ಸಂಘದ ಪದಾಧಿಕಾರಿಗಳೆಲ್ಲರಿಗೂ ನಮ್ಮ ಗೆಳೆಯರ ಪರವಾಗಿ, ನಮ್ಮ ಹಿತೈಷಿಗಳ ಪರವಾಗಿ, ಆ ಒಂದು ಆದಿಜಾಂಬವಂತರ ಪರವಾಗಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪರವಾಗಿ, ಬುದ್ಧ ಬಸವಣ್ಣ ಬುದ್ಧರ ಪರವಾಗಿ, ಇವರೆಲ್ಲರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತೇಳಿ ನಾನು ಮನಸ್ಫೂರ್ತಿಯಾಗಿ ನಿಮ್ಮಲ್ಲಿ ಬಯಸ್ತೇನೆ. ಜೈ ಹಿಂದ್, ಜೈ ಮಾದಿಗ, ಜೈ ಭೀಮ್.
ಈ ಸಂದರ್ಭದಲ್ಲಿ ಹಲವು ನಾಯಕರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಶುಭಾಶಯಗಳನ್ನು ಕೋರಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಸಮುದಾಯ ಏಕತೆಯನ್ನು ಉನ್ನತ ಮಟ್ಟದಲ್ಲಿ ಪ್ರದರ್ಶಿಸಿದ್ದು ಶೋಷಿತ ಸಮುದಾಯಗಳ ಪ್ರಗತಿಗೆ ಪ್ರೇರಣೆ ನೀಡಿದೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಭೀಮೇಶ್, ಕುಟ್ಟಿ ಮುನಿರಾಜು, ಮಾದಿಗ ದಂಡೋರ ದೇವರಾಜ್, ಬಾಲ್ಕುಂಟೆ ಗಂಗಾಧರ್, ಸುಗುಟೂರು ದೇವರಾಜ್, ಅರುಣ್, ದಲಿತ ಮುಖಂಡ ವಿಶ್ವನಾಥ್, ಅಶೋಕ್, ಅಮರ್, ವೇಣು ಹಾಗೂ ಆದಿಜಾಂಬವ ಸಂಘಟನೆ ಪದಾಧಿಕಾರಿಗಳು ಮತ್ತು ಸಾಕಷ್ಟು ಗಣ್ಯರು ಭಾಗವಹಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಮನೆ ಕಟ್ಟಬೇಕಾದ್ರೆ ನಾಲ್ಕು ಸ್ತಂಭ ಬೇಕು ಅಲ್ವಾ? ಒಂದು ಸಂಸಾರ ಮುಂದಕ್ಕೆ ನಡಿಬೇಕಾದ್ರೆ ನಾಲ್ಕು ಸ್ತಂಭ ಇರಬೇಕು. ಯಾವಪ್ಪ ನಾಲ್ಕು ಸ್ತಂಭ ಅಂದ್ರೆ ತಂದೆ, ತಾಯಿ, ಮಗನು, ಸೊಸೆ, ಮನೆ ನಾಲ್ಕು ಸ್ತಂಭ. ನಾವು ಮಾದಿಗರು ಈ ದೇಶವನ್ನು ಆಳ್ಬೇಕಾದ್ರೆ DSS, SSD, Madiga Dandora, Adijambava ನಾಲ್ಕು ಜನ ಒಂದು ದಾರಿಗೆ ಬಂದ್ರೆ ಕೋಲಾರ, ಚಿಕ್ಕಬಳ್ಳಾಪುರ ಅಲ್ಲ, ಇಂಡಿಯಾ ಸರ್ಕಾರ ನಮ್ಮ ಇರ್ತದೆ. ಇದು ಸತ್ಯವಾದ ಮಾತು. ಇಷ್ಟು ತಿಳ್ಕೊಂಡ್ರೆ ಸಾಕು ಸ್ವಾಮಿ.
ಈ ಸಮಾಜದಲ್ಲಿ, ಭಾರತ ದೇಶದಲ್ಲಿ ಇರ್ತಕ್ಕಂಥ ಜಾತಿ ವ್ಯವಸ್ಥೆಯಲ್ಲಿ ಇವತ್ತು ನಾವು ವಾಸ್ತವಾಂಶವನ್ನ ಮಾತಾಡ್ಕೊಂಡಾಗಿದೆ. ಭಾರತ ದೇಶದಲ್ಲಿ ಇರ್ತಕ್ಕಂಥ ಜಾತಿ ವ್ಯವಸ್ಥೆಯಲ್ಲಿ ಕಟ್ಟ ಕಡೆಯ ಜಾತಿ ಇವತ್ತು ಮಾದಿಗ ಸಮಾಜ. ಕಟ್ಟ ಕಡೆಯ ಜಾತಿಯಾಗಿದ್ದೇವೆ ಈ ಮಾದಿಗ ಸಮುದಾಯ. ಆದ್ರೆ ಈ ಮಾದಿಗ ಸಮುದಾಯಕ್ಕೆ ಅನೇಕ ಇತಿಹಾಸ ಇದೆ, ಬಹಳಷ್ಟು ಹಿನ್ನೆಲೆಯಲ್ಲಿ ಉಳ್ಳಂತ ಒಂದು ಈ ಸಮಾಜ. ಇವತ್ತು ನಾವೆಲ್ಲರೂ ಹೆಮ್ಮೆಯಿಂದ ಮನೆಯಿಂದ ಹೊರಗಡೆ ಬರ್ಬೇಕಾದ್ರೆ ಯಾವ ಒಂದು ಸೂಟು ಬೂಟು ಹಾಕೊಂಡು ನಾವು ಹೊರಗಡೆ ಬರ್ತೇವೆ, ಯಾವ ನಮ್ಮ ಕಾಲುಗಳಿಗೆ ರಕ್ಷಣೆ ಬೇಕು ಅಂತ ಹೇಳಿ ನಾವು ಚಪ್ಪಲಿ ಮತ್ತೆ ಶೂಗಳನ್ನ ಹಾಕ್ತಾ ಇದ್ದೇವೆ. ಆ ಚಪ್ಪಲಿ ಹೊತ್ತಂತವರು ಈ ಮಾದಿಗ ಸಮಾಜದವರು. ಈ
ನಮ್ಮ ತಾಲೂಕು ಬೇಡ, ಹೋಬಳಿ ಬೇಡ, ಗ್ರಾಮ ಪಂಚಾಯತಿಯನ್ನು ಒಂದು ಆಯ್ಕೆ ಮಾಡ್ಕೊಳ್ಳಿ. ಈ ಗ್ರಾಮ ಪಂಚಾಯತಿಯನ್ನು ಆಯ್ಕೆ ಮಾಡ್ಕೊಂಡು ಏನು ಬಡ ಮಕ್ಕಳಿದ್ದಾರೋ, ನಿಮ್ಮಲ್ಲಿ ಯಾರು ಹಿಂದುಳಿದಿದ್ದಾರೋ ಅವ್ರು ಯಾರು ಶಾಲೆಗಳಿಗೆ ಹೋಗದಂಗೆ ಮಾಡಬೇಕು. ಎಲ್ಲರೂ ಶಾಲೆಗೆ ಹೋಗ್ಬೇಕು, ಮನೇಲಿ ಯಾರು ಇರಬಾರ್ದು. ಅವ್ರಿಗೆಲ್ಲ ವಿದ್ಯಾವಂತ ಕೊಡಿಸುವಂತ ಕೆಲಸ ನೀವು ಗುರುತಿಸಿ ಮಾಡಬೇಕು. ತದನಂತರ ಅವ್ರಿಗೆ ಏನು ಕಷ್ಟ ಸಹಕಾರಗಳೋ ಅವ್ರು ಯಾರಾದ್ರೂ ನಮ್ಮಂತವರ ಹತ್ರ ಕೇಳಿದಾಗ ನಾವು ಖಂಡಿತ ನಾನು ಸಹಾಯ ಮಾಡೋಕೆ ತಯಾರಿದ್ದೀನಿ, ಆಯ್ತಾ? ಯಾಕಂದ್ರೆ ಪ್ರತಿಯೊಬ್ಬರು ವಿದ್ಯಾವಂತರಾಗಬೇಕು. ಈ ವಿದ್ಯಾವಂತರಾಗದೆ ಹೋದ್ರೆ ಸಾಧ್ಯವಿಲ್ಲ ಮೇಲಿನ ಇವತ್ತು ರಾಜಕಾರಣ ಬೇರೆ, ರಾಜಕೀಯನ ಯಾರು ಬಳಸದೆ ಗೊತ್ತ? ಯಾಕಂದ್ರೆ ಈಗ ರಾಜಕಾರಣಕ್ಕಾಗಿ ಕೆಲವರು ಅವ್ರು ರಾಜಕಾರಣ ಮಾಡ್ತಾರೆ. ನಾವು.
ಜಾತಿಗಳಿಗೆ ನಾವು ಇವತ್ತು ಕಂಪೇರ್ ಮಾಡಿದ್ರೆ ಇವತ್ತು ಮಾದಿಗ ಸಮಾಜ ಯಾವ ಸ್ಥಿತಿಯಲ್ಲಿದೆ ಮತ್ತೆ ಈ ಏನು ಹಳ್ಳಿಗಾಡಲ್ಲಿ ಯಾವ ಪರಿಸ್ಥಿತಿಯಲ್ಲಿದ್ದಾರೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಬೇಕಾಗಿದೆ ಬಂಧುಗಳೇ. ಯಾಕಂದ್ರೆ ಈಗ ಬೇರೆ ಜಾತಿಗಳೇ ನೋಡಿ, ಅವರು ಒಂದು ಸಮಾಜ ಒಂದು ಕಡೆ ಸೇರಿದ್ರೆ ಅವರೆಲ್ಲಾನು ಎಷ್ಟೇ ದ್ವೇಷಗಳಿದ್ರು ಒಂದ್ ಕಡೆ ಸೇರ್ತಾರೆ. ಆದ್ರೆ ಈ ಸಮಾಜ ಸೇರಕ್ ಆಗ್ತಾ ಇಲ್ಲ. ಒಬ್ಬರನ್ನ ಕಂಡ್ರೆ ಒಬ್ಬರನ್ನ ಒಬ್ರು ಕಂಡ್ರೆ ಒಬ್ರಿಗೆ ಆಗೋದಿಲ್ಲ, ಒಬ್ಬರ ಕಾಲ ಇನ್ನೊಬ್ರು ನಡೀತಾನೆ. ಅದಕ್ಕೆ ಈ ಸಮಾಜನ ಕಟ್ಟಕ್ಕೆ ಯಾರೂ ಸಹ ಆಗ್ತಾ ಇಲ್ಲ. ಅದು ಏನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಈ ರಾಜ್ಯದಲ್ಲಿ ಹುಟ್ಟಿದಾಗ ಈ ಸಮಾಜದ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಈ ಸಮಾಜದವರೇನೆ. ಆವತ್ತಿನ ಪರಿಸ್ಥಿತಿಯಲ್ಲಿ 70ರ ದಶಕದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಒಂದು ಸಮಾಜನ ಒಂದು ಸಂಘಟನೆ ಕಟ್ಟಿಕೊಟ್ರು.